ನಮಸ್ಕಾರ. 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ LBA ಪ್ರಶ್ನೋತ್ತರದ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಅಧ್ಯಾಯ 20 ಕ್ರಾಂತಿ ಹಾಗೂ ರಾಷ್ಟ್ರಪ್ರಭುತ್ವಗಳ ಉದಯ. ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪಾಠ ಆಧಾರಿತ ಮೌಲ್ಯಾಂಕನ LBA lesson based assessment ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳು, ಆ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅಧ್ಯಾಯ 20 ಕ್ರಾಂತಿ ಹಾಗೂ ರಾಷ್ಟ್ರಪ್ರಭುತ್ವಗಳ ಉದಯ. ಮೊದಲ ವಿಭಾಗದಲ್ಲಿ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. MCQ ಪ್ರಶ್ನೆಗಳು ಇಲ್ಲಿರುವಂತದ್ದಾಗಿದೆ. ಮೊದಲ ಪ್ರಶ್ನೆ, 1774ರಲ್ಲಿ 13 ವಸಾಹತುಗಳ ಪ್ರತಿನಿಧಿಗಳು ಡ್ಯಾಶ್ ಎಂಬಲ್ಲಿ ಸಭೆ ಸೇರಿದರು ಅಂತ ಹೇಳಿ ಕೇಳಿರುವುದು. ಎಲ್ಲ ಪ್ರಶ್ನೆಗಳಿಗೆ 4 ಆಯ್ಕೆಗಳು ಇರುವಂತದ್ದಾಗಿರ್ತದೆ. ನಾವು ನೇರವಾಗಿ ಉತ್ತರವನ್ನು ನೋಡ್ಕೊಂಡು ಬರೋಣ. ಫಿಲಿಡೆಲ್ಫಿಯಾದಲ್ಲಿ ಸಭೆ ಸೇರಿದರು. ಎರಡನೇ ಪ್ರಶ್ನೆ, ಯಂಗ್ ಇಟಲಿ ಪಕ್ಷವನ್ನು ಡ್ಯಾಶ್ ರಚಿಸಿದರು. ಜೋಸೆಫ್ ಮೆಜಿನಿ ರಚಿಸಿದರು. ಇನ್ನು ಮೂರನೇ ಪ್ರಶ್ನೆ, ಸ್ಪಿರಿಟ್ ಆಫ್ ಲಾಸ್ ನ ಲೇಖಕ ಮಾಂಟೆಸ್ಕೋ ಆಗಿರುವಂತದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ರಕ್ತ ಮತ್ತು ಉಕ್ಕಿನ ತತ್ವವನ್ನು ಡ್ಯಾಶ್ ಪ್ರತಿಪಾದಿಸಿದರು. ಬಿಸ್ಮಾರ್ಕ್ ಪ್ರತಿಪಾದಿಸಿದರು. ಇನ್ನು ಐದನೇ ಪ್ರಶ್ನೆ, ಆಧುನಿಕ ಯುರೋಪಿನಲ್ಲಿ ರಾಷ್ಟ್ರ ರಾಜ್ಯಗಳ ಉಗಮಕ್ಕೆ ಕಾರಣವಾದದ್ದು ಊಳಿಗಮಾನ್ಯ ಪದ್ಧತಿ ಅವನತಿ. ಇನ್ನು ಆರನೇ ಪ್ರಶ್ನೆ, ಸಪ್ತವಾರ್ಷಿಕ ಕದನವು ಈ ರಾಷ್ಟ್ರಗಳ ನಡುವೆ ನಡೆಯಿತು. ಫ್ರಾನ್ಸ್ ಮತ್ತು ಇಂಗ್ಲೆಂಡ್. ಏಳನೇ ಪ್ರಶ್ನೆ, ಅಮೆರಿಕ ಸ್ವತಂತ್ರ ಹೋರಾಟದಲ್ಲಿ ವಸಾಹತುಗಳ ನಾಯಕತ್ವ ವಹಿಸಿದವರು ಜಾರ್ಜ್ ವಾಷಿಂಗ್ಟನ್. ಇನ್ನು ಎಂಟನೇ ಪ್ರಶ್ನೆ, ಬ್ರಿಟನ್ ಈ ಒಪ್ಪಂದದಂತೆ ಅಮೆರಿಕದ 13 ವಸಾಹತುಗಳು ಸ್ವತಂತ್ರವೆಂದು ಅಂಗೀಕರಿಸಿತು. ಪ್ಯಾರಿಸ್ ಒಪ್ಪಂದ. ಇನ್ನು ಒಂಬತ್ತನೇ ಪ್ರಶ್ನೆ, ಫ್ರಾನ್ಸಿನ ಮಹಾಕ್ರಾಂತಿಯ ಸಂದರ್ಭದಲ್ಲಿ ಸಂವಿಧಾನಾತ್ಮಕ ಸರ್ಕಾರ ಪ್ರತಿಪಾದಿಸಿದ ತತ್ವಜ್ಞಾನಿ ಮಾಂಟೆಸ್ಕೋ. ಇನ್ನು 10ನೇ ಪ್ರಶ್ನೆ, ಇಟಲಿ ಏಕೀಕರಣದ ಶಿಲ್ಪಿಗಳು ಕೇವೂರ್, ಗ್ಯಾರಿಬಾಲ್ಡಿ, ಮ್ಯಾಜಿನಿ. ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. 11ನೇ ಪ್ರಶ್ನೆ, ಅಮೆರಿಕನರು ಯಾವ ದಿನವನ್ನು ಸ್ವತಂತ್ರ ದಿನವೆಂದು ಆಚರಿಸುತ್ತಾರೆ? ಜುಲೈ 4ರಂದು. ಇನ್ನು 12ನೇ ಪ್ರಶ್ನೆ, ಯಂಗ್ ಇಟಲಿಯನ್ನು ಯಾರು ಸ್ಥಾಪಿಸಿದರು? ಮ್ಯಾಜಿನಿ. ಇನ್ನು 13ನೇ ಪ್ರಶ್ನೆ, ಫ್ರೆಂಚ್ ಮಹಾಕ್ರಾಂತಿಯ ಸಂದರ್ಭದಲ್ಲಿ ಫ್ರಾನ್ಸಿನ ಅರಸ ಯಾರು? ಲೂಯಿ 16 ಅಥವಾ 16ನೇ ಲೂಯಿ. 14ನೇ ಪ್ರಶ್ನೆ, ಬಾಸ್ಟಿಲ್ ಪತನ ಯಾವ ವರ್ಷದಲ್ಲಿ ನಡೆಯಿತು? ಜುಲೈ 14, 1789ರಂದು. 15ನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಗೆ ಪ್ರೇರಣೆ ನೀಡಿದ ಪ್ರಮುಖ ತತ್ವಜ್ಞಾನಿಗಳನ್ನು ಹೆಸರಿಸಿ. ರೂಸೋ, ವಾಲ್ಟೇರ್, ಮಾಂಟೆಸ್ಕೋ. ಇನ್ನು 16ನೇ ಪ್ರಶ್ನೆ, ಫ್ರಾನ್ಸ್ ಮಹಾಕ್ರಾಂತಿ ಜನರಿಗೆ ನೀಡಿದ ಪ್ರಮುಖ ಆಶ್ವಾಸನೆಗಳು ಯಾವುವು? ಸ್ವತಂತ್ರ, ಸಮಾನತೆ ಮತ್ತು ಭ್ರಾತೃತ್ವ. 17ನೇ ಪ್ರಶ್ನೆ, ಮಾನವ ಸ್ವತಂತ್ರವಾಗಿ ಜನಿಸಿದ, ಆದರೆ ಎಲ್ಲೆಲ್ಲೂ ಸರಪಳಿಯಿಂದ ಬಂಧಿಸಲ್ಪಟ್ಟಿದ್ದಾನೆ. ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂದ್ರೆ ರೂಸೋ ನೀಡಿದರು.
18ನೇ ಪ್ರಶ್ನೆ, ಕೆಂಪಂಗಿ ದಳವನ್ನು ಸ್ಥಾಪಿಸಿ ಇಟಲಿ ಏಕೀಕರಣಕ್ಕೆ ಪ್ರಯತ್ನಿಸಿದವರು ಯಾರು? ಗ್ಯಾರಿಬಾಲ್ಡಿ. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 2ರಿಂದ 4 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಹೇಳಿ ಕೇಳಿರುವಂತದ್ದು. 19ನೇ ಪ್ರಶ್ನೆ, ಅಮೆರಿಕನ್ ಸ್ವತಂತ್ರ ಸಂಗ್ರಾಮದಲ್ಲಿ ಜಾರ್ಜ್ ವಾಷಿಂಗ್ಟನ್ ಪಾತ್ರವೇನು ಅಂತ ಹೇಳಿ ಕೇಳಿರೋದು. ಜಾರ್ಜ್ ವಾಷಿಂಗ್ಟನ್ ವರ್ಜೀನಿಯಾದಲ್ಲಿ ತೋಟಗಾರರಾಗಿದ್ದರು. ಫ್ರಾನ್ಸ್ ವಿರುದ್ಧದ 7 ವರ್ಷಗಳ ಯುದ್ಧದಲ್ಲಿ ಅವರು ಮಿಲಿಟರಿ ಅಧಿಕಾರಿಯಾಗಿ ಪ್ರಮುಖ ಪಾತ್ರ ವಹಿಸಿದರು. ಅವರು ಅನಕ್ಷರಸ್ಥ ಮತ್ತು ಅಸಂಘಟಿತ ವಸಾಹತುಶಾಹಿ ಸೈನ್ಯವನ್ನು ಧೈರ್ಯ ಮತ್ತು ಉತ್ಸಾಹದಿಂದ ಪ್ರೋತ್ಸಾಹಿಸಿದರು. ಬ್ರಿಟಿಷ್ ಸೈನ್ಯದ ವಿರುದ್ಧ ಧೈರ್ಯದಿಂದ ಹೋರಾಡುವಂತೆ ಮಾಡಿದರು. ಜಾರ್ಜ್ ವಾಷಿಂಗ್ಟನ್ ಅವರನ್ನು ಅದರ ಕಮಾಂಡರ್ ಆಗಿ ನೇಮಿಸಿತು. 1787ರಲ್ಲಿ ಫಿಲಡೆಲ್ಫಿಯಾದಲ್ಲಿ ಸಭೆ ಸೇರಿ ಜಾರ್ಜ್ ವಾಷಿಂಗ್ಟನ್ ಅವರನ್ನು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಇನ್ನು 20ನೇ ಪ್ರಶ್ನೆ, ಫ್ರೆಂಚ್ ಕ್ರಾಂತಿಯ ಪರಿಣಾಮಗಳನ್ನು ವಿಶ್ಲೇಷಿಸಿ. ಫ್ರೆಂಚ್ ಕ್ರಾಂತಿಯು ಹಲವಾರು ಪ್ರಮುಖ ಘಟನೆಗಳಿಗೆ ನಾಂದಿ ಹಾಡಿತು. ಉಳಿಗಮಾನ್ಯ ಪದ್ಧತಿ ಕಣ್ಮರೆಯಾಯಿತು. ಪಾದ್ರಿಗಳು ಮತ್ತು ಶ್ರೀಮಂತರು ಹೊಂದಿದ ವಿಶೇಷ ಸವಲತ್ತುಗಳನ್ನು ರದ್ದುಗೊಳಿಸಲಾಯಿತು. ಶ್ರೀಮಂತರ ಭೂಮಿಯನ್ನು ವಶಪಡಿಸಿಕೊಳ್ಳಲಾಯಿತು. ಚರ್ಚ್ ರಾಜ್ಯದ ನಿಯಂತ್ರಣಕ್ಕೆ ಒಳಪಟ್ಟಿತು. ದೇಶಾದ್ಯಂತ ಏಕರೂಪದ ಆಡಳಿತ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಜನರಿಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸಹೋದರತ್ವವನ್ನು ಖಚಿತಪಡಿಸಲಾಯಿತು. ಇನ್ನು 21ನೇ ಪ್ರಶ್ನೆ, ಇಟಲಿ ಏಕೀಕರಣದಲ್ಲಿ ಜೋಸೆಫ್ ಮ್ಯಾಜಿನಿ ಪಾತ್ರವೇನು ಅಂತ ಕೇಳಿರುವುದು. ಮ್ಯಾಜಿನಿ ಒಬ್ಬ ಪ್ರಸಿದ್ಧ ಕ್ರಾಂತಿಕಾರಿ ಚಿಂತಕ ಮತ್ತು ಬರಹಗಾರರಾಗಿದ್ದರು. ಅವರು ಇಟಲಿ, ಆಸ್ಟ್ರಿಯಾ, ಪಾಪಸಿ ಎಂಬ ಪುಸ್ತಕದಲ್ಲಿ ತಮ್ಮ ಬರಹಗಳ ಮೂಲಕ ಇಟಲಿಯ ಯುವಕರನ್ನು ಕೆರಳಿಸಿದರು. ಅವರು ರಾಷ್ಟ್ರೀಯ ಏಕೀಕರಣ, ಸ್ವತಂತ್ರ ಮತ್ತು ಬಂಡಾಯದ ಆಲೋಚನೆಗಳಿಂದ ಜನರನ್ನು ಪ್ರೇರೇಪಿಸಿದರು ಮತ್ತು ಅವರನ್ನು ದಂಗೆಗೆ ಪ್ರಚೋದಿಸಿದರು. ಅವರು ಯಂಗ್ ಇಟಲಿ ಎಂಬ ಸೈನ್ಯವನ್ನು ನಿರ್ಮಿಸಿದಲ್ಲದೆ ರಾಷ್ಟ್ರೀಯ ಸ್ವತಂತ್ರವನ್ನು, ಏಕೀಕರಣವನ್ನು ಸಾಧಿಸುವ ಗುರಿಗಳನ್ನು ಸಹ ಹೊಂದಿದ್ದರು. ಇನ್ನು 22ನೇ ಪ್ರಶ್ನೆ, ಫ್ರೆಂಚ್ ಚಿಂತಕರ ಪ್ರಭಾವವು ಫ್ರೆಂಚ್ ಕ್ರಾಂತಿಗೆ ಹೇಗೆ ಕಾರಣವಾಯಿತು ಎಂಬುದನ್ನು ವಿವರಿಸಿ. ಮಾಂಟೆಸ್ಕೋ, ರೂಸೋ ಮತ್ತು ವೋಲ್ಟೇರ್ ತಮ್ಮ ಕ್ರಾಂತಿಕಾರಿ ಬರಹಗಳ ಮೂಲಕ ಬಂಡುಕೋರರನ್ನು ಪ್ರೋತ್ಸಾಹಿಸಿದರು. ಮಾಂಟೆಸ್ಕೋ ತಮ್ಮ ಸ್ಪಿರಿಟ್ ಆಫ್ ಲಾಸ್ ಪುಸ್ತಕದಲ್ಲಿ ರಾಜರ ದೈವಿಕ ಹಕ್ಕನ್ನು ಖಂಡಿಸಿದರು. ರೂಸೋ ತಮ್ಮ ಸಾಮಾಜಿಕ ಒಪ್ಪಂದ ಕೃತಿಯಲ್ಲಿ ಮನುಷ್ಯ ಹುಟ್ಟಿನಿಂದಲೇ ಸ್ವತಂತ್ರನಾಗಿರುತ್ತಾನೆ. ವೋಲ್ಟೇರ್ ಫ್ರೆಂಚ್ ಸಮಾಜದ ಸಂಪ್ರದಾಯಗಳನ್ನು, ಏಕದೇವತಾವಾದ ಮತ್ತು ಕುರುಡು ನಂಬಿಕೆಗಳನ್ನು ಖಂಡಿಸಿದರು. ಇನ್ನು 23ನೇ ಪ್ರಶ್ನೆ, ಫ್ರಾನ್ಸ್ನ ಮಹಾಕ್ರಾಂತಿಗೆ ರಾಜಕೀಯ ಕಾರಣಗಳನ್ನು ವಿಶ್ಲೇಷಿಸಿರಿ. ಫ್ರಾನ್ಸ್ ಅನ್ನು ಬೂರ್ಬಸ್ ಮನೆತನದವರು ಆಳುತ್ತಿದ್ದರು. 16ನೇ ಲೂಯಿ ಸುಖಲೋಲುಪತೆಯಿಂದ ಕೂಡಿದ ದುಂದುಗಾರಿಕೆಯ ಜೀವನವನ್ನು ನಡೆಸುತ್ತಿದ್ದ. ಸರ್ಕಾರಿ ಕೆಲಸಗಳಲ್ಲಿ ಅಸಡ್ಡೆಯಿಂದಿದ್ದ. ಅವನಿಗೆ ಮೇರಿ ಅಂಟಾಯಿನೆಟ್ ಎಂಬ ರಾಣಿ ಇದ್ದಳು. ಅವಳು ದೇಶದ ಆಡಳಿತ ವ್ಯವಹಾರಗಳಲ್ಲಿ ತಲೆ ಹಾಕುತ್ತಿದ್ದಳು. ವಿದೇಶಿಯಳು ಮತ್ತು ತಮ್ಮ ವಿಷಯದಲ್ಲಿ ಪ್ರೀತಿ ಇಲ್ಲವೆಂಬ ಕಾರಣದಿಂದ ಜನರು ಅವಳನ್ನು ದ್ವೇಷಿಸುತ್ತಿದ್ದರು. ರಾಜನು ಅವಳನ್ನು ನಿಯಂತ್ರಿಸಲಾಗಲಿಲ್ಲ. ಕ್ರಮೇಣ ಪರಿಸ್ಥಿತಿ ಅವರ ಕೈಮೀರಿ ಹೋಗಿ ಕ್ರಾಂತಿಯಾಗಿ ಪರಿಣಮಿಸಿತು.
ಇನ್ನು ನಾಲ್ಕನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 6 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 24ನೇ ಪ್ರಶ್ನೆ, ಅಮೆರಿಕನ್ ಸ್ವತಂತ್ರ ಸಂಗ್ರಾಮದ ಕಾರಣಗಳನ್ನು ಉಲ್ಲೇಖಿಸಿ. ವಸಾಹತುಗಳ ಜನರಲ್ಲಿ ರಾಷ್ಟ್ರೀಯತೆಯ ಉದಯವಾಯಿತು. ಸಪ್ತವಾರ್ಷಿಕ ಯುದ್ಧದ ಪರಿಣಾಮಗಳು, ನೌಕಾ ನಿಯಮಗಳು, ನೌಕಾ ಕಾನೂನುಗಳು, ಬರಹಗಾರರ ಪ್ರಭಾವ, ಬ್ರಿಟಿಷ ತೆರಿಗೆ ನೀತಿ, ಬೋಸ್ಟನ್ ಟೀ ಪಾರ್ಟಿ. ಇನ್ನು 25ನೇ ಪ್ರಶ್ನೆ, ಫ್ರೆಂಚ್ ಮಹಾಕ್ರಾಂತಿಗೆ ಆರ್ಥಿಕ ಅಂಶಗಳು ಹೇಗೆ ಕಾರಣವಾಗಿವೆ? ಫ್ರಾನ್ಸ್ ಕೃಷಿ ಪ್ರಾಬಲ್ಯದ ರಾಷ್ಟ್ರವಾಗಿತ್ತು. ಭೂಮಿಯಿಂದ ಇಳುವರಿ ತುಂಬಾ ಕಡಿಮೆಯಾಗಿತ್ತು. ರೈತರು ಹೆಚ್ಚು ಪರಿಣಾಮ ಬೀರಿದರು. ಕ್ಷಾಮಗಳು ಆಗಾಗ್ಗೆ ಸಂಭವಿಸುತ್ತಿದ್ದವು. ಆಹಾರಕ್ಕಾಗಿ ದಂಗೆಗಳು ಮತ್ತು ಗಲಭೆಗಳು ನಡೆಯುತ್ತಿದ್ದವು. ಕೈಗಾರಿಕೆಗಳು ಕಾರ್ಮಿಕ ಸಂಘಗಳ ನಿಯಂತ್ರಣದಲ್ಲಿದ್ದವು. ಆದ್ದರಿಂದ ಉತ್ಪಾದಕತೆ ಕಡಿಮೆಯಾಗಿತ್ತು. ಇನ್ನು ಐದನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 26ನೇ ಪ್ರಶ್ನೆ, ಜರ್ಮನಿಯ ಏಕೀಕರಣದ ಶಿಲ್ಪಿ ಯಾರು? ಅವರ ಬಗ್ಗೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿರೋದು. ಜರ್ಮನಿ ಏಕೀಕರಣದ ಶಿಲ್ಪಿ ಒಟ್ಟೋವಾನ್ ಬಿಸ್ಮಾರ್ಕ್. ಅವರು ಪ್ರಷ್ಯಾದ ರಾಜ ವಿಲಿಯಮ್ಸ್ ಒಂದರ ಪ್ರಧಾನಮಂತ್ರಿಯಾಗಿದ್ದರು. ಆಸ್ಟ್ರಿಯಾ, ಫ್ರಾನ್ಸ್ ಮತ್ತು ಪ್ರಷ್ಯಾದಲ್ಲಿ ರಾಯಭಾರಿಯಾಗಿ ಕೆಲಸ ಮಾಡಿದ್ದರು. ಜರ್ಮನ್ ಏಕೀಕರಣದ ಕನಸು ಕಂಡಿದ್ದರು. ಈ ಗುರಿಯನ್ನು ಸಾಧಿಸಲು ಅವರ ಗುರಿಗಳು ಎರಡು ವಿಧಗಳಾಗಿದ್ದವು. ಮೊದಲನೇದಾಗಿ ಜರ್ಮನ್ ರಾಜ್ಯಗಳ ಸಂಘದಿಂದ ಆಸ್ಟ್ರಿಯಾವನ್ನು ಓಡಿಸುವುದು. ಎರಡನೇದಾಗಿ ರಕ್ತ ಮತ್ತು ಉಕ್ಕಿನ ನೀತಿ ಅನುಸರಿಸುವುದು. ಆಸ್ಟ್ರಿಯಾದೊಂದಿಗೆ ಸಂಬಂಧ ಹೊಂದುವ ಮೂಲಕ ಅವರು ತಮ್ಮ ಗುರಿಯನ್ನು ಸಾಧಿಸಿದರು. ಜರ್ಮನಿ ಏಕೀಕರಣವನ್ನು ಸಾಧಿಸಲು ಫ್ರಾನ್ಸ್ನೊಂದಿಗೆ ಯುದ್ಧ ಅನಿವಾರ್ಯ ಎಂದು ಬಿಸ್ಮಾರ್ಕ್ ಅರಿತುಕೊಂಡರು. ನೆಪೋಲಿಯನ್ 3 ಪ್ರಷ್ಯಾದ ಮೇಲೆ ಯುದ್ಧ ಘೋಷಿಸಿದಾಗ ದಕ್ಷಿಣ ಜರ್ಮನ್ ರಾಜ್ಯಗಳು ಅವರನ್ನು ಸೋಲಿಸಿದವು. ಇದರಿಂದಾಗಿ ಅವರು ಉಳಿದ ರಾಜ್ಯಗಳನ್ನು ಜರ್ಮನ್ ರಾಜ್ಯಗಳ ಸಂಘದೊಂದಿಗೆ ವಿಲೀನಗೊಳಿಸಲು ಸಾಧ್ಯವಾಯಿತು. ಇನ್ನು 27ನೇ ಪ್ರಶ್ನೆ, ಇಟಲಿ ಏಕೀಕರಣದಲ್ಲಿ ಜೋಸೆಫ್ ಕೌಂಟ್ ಕಾವೂರ್ ಅವರ ಪಾತ್ರವೇನು? ಸಾರ್ಡಿನಿಯನ್ ಪ್ರಧಾನಿ ಕೌಂಟ್ ಕೇವೂರ್ ಇಟಲಿಯ ಏಕೀಕರಣದಲ್ಲಿ ಪ್ರಮುಖ ವ್ಯಕ್ತಿಯಾಗಿದ್ದರು. ಅವರು ಪತ್ರಕರ್ತರಾಗಿದ್ದರು ಮತ್ತು ಇಟಾಲಿಯನ್ ಸಾಹಿತ್ಯದ ಪುನರುಜ್ಜೀವನಕ್ಕಾಗಿ ರಿಸಾರ್ಜಿಮೆಂಟೋ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಕೌಂಟ್ ಕೇವೂರ್ ಆಸ್ಟ್ರಿಯಾವನ್ನು ಇಟಲಿಯಿಂದ ಓಡಿಸಲು ನಿರ್ಧರಿಸಿದರು. ಸಾರ್ಡಿನಿಯಾದ ಪ್ರಧಾನಮಂತ್ರಿಯಾದ ನಂತರ ಅವರು ತಮ್ಮ ಮಹತ್ವಾಕಾಂಕ್ಷೆಯನ್ನು ಸಾಧಿಸುವತ್ತ ಕೆಲಸ ಮಾಡಲು ಪ್ರಾರಂಭಿಸಿದರು. ಫ್ರಾನ್ಸ್ನೊಂದಿಗೆ ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡರು. ಅವರು ಆಸ್ಟ್ರಿಯಾವನ್ನು ಯುದ್ಧಕ್ಕೆ ಪ್ರಚೋದಿಸಿದರು. ಸಾರ್ಡಿನಿಯಾ ಮತ್ತು ಲೊಂಬಾರ್ಡಿಯನ್ನು ಇಟಲಿಯೊಂದಿಗೆ ವಿಲೀನಗೊಳಿಸಿದರು. ಕೌಂಟ್ ಕ್ಯಾವೂರ್ ರಹಸ್ಯವಾಗಿ ಗ್ಯಾರಿಬಾಲ್ಡಿಯನ್ನು ಸಿಸಿಲಿಯ ಮೇಲೆ ಆಕ್ರಮಣ ಮಾಡಲು ಪ್ರೋತ್ಸಾಹಿಸಿದರು. ಈ ರೀತಿಯಾಗಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ LBAದಲ್ಲಿ ಕೇಳಿರುವಂತಹ ಪ್ರಶ್ನೆಗಳು, ಅವುಗಳ ಮಾದರಿ ಉತ್ತರಗಳನ್ನು ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆ ಮಾಡಿಕೊಳ್ಬಹುದಾಗಿರುವಂತದ್ದು. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದ.